ला इलाहा इल्लल्लाह। सोचो ज़रा, फ़िरऔन के घर में मूसा को पाला किसने? गौर करो, मछली के शिकम में यूनुस को रखा किसने? पहले आग में डाला, फिर आग कबूल किया किसने? किसके नाम के गुण गाते हैं? इब्राहिम खलीलुल्लाह। ला इलाहा इल्लल्लाह, ला इलाहा इल्लल्लाह, ला इलाहा इल्लल्लाह, ला इलाहा इल्लल्लाह।
में चांद जिसकी उतारा गया, गोद में चांद जिसकी उतारा गया, हल मेरी हो गई खुद ब खुद मुश्किलें, हल मेरी हो गई खुद ब खुद मुश्किलें, सारे आलम की मुश्किल कुशा आ गए, आ गए, आ गए मुस्तफ़ा आ गए।
ಮುಂದಿನ ತರಗತಿಗೆ ನಮ್ಮ ಶಾಲೆಯನ್ನು ಬಿಟ್ಟು ಹೋಗ್ತಾ ಇದ್ದಾರಲ್ಲ ಅಂತಕ್ಕಂಥದ್ದು ಒಂದು ಕಡೆ ದುಃಖವಾದರೆ, ಇನ್ನೊಂದು ಕಡೆ ಸಮಾಜಮುಖಿಯಾಗಿ ಚಿಂತನೆ ಮಾಡಬೇಕಂತ ಹೇಳ್ಬೇಕಂತಂದ್ರೆ ಬಹಳ ಸಂತೋಷದಾಯಕ ವಿಚಾರ. ಯಾಕಂದ್ರೆ ನಮ್ಮ ಮಕ್ಕಳು ಮುಂದಿನ ದೇಶದ ಸತ್ಪ್ರಜೆಗಳಾಗಿ ಬೆಳೆಯಲಿಕ್ಕೆ ಮುಂದಿನ ಶಿಕ್ಷಣ ಅತಿ ಅವಶ್ಯಕ. ಈ ಶಾಲೆಯಲ್ಲಿ ಸುಮಾರು 1ನೇ ತರಗತಿಯಿಂದ 7ನೇ ತರಗತಿ ತನಕ ಮಕ್ಕಳು, ಆ ಮಕ್ಕಳಿಗೆ ಒಂದು ಮೂರ್ತಿಯನ್ನಾಗಿ ರೂಪಿಸಲಿಕ್ಕೆ ಗುರುಗಳು ಬಹಳ ಶ್ರಮ ಪಟ್ಟಿರ್ತಕ್ಕಂಥದ್ದು. ಯಾವ ಗುರುಗಳು ನಾವು ಗೌರವ ಕೊಡ್ತೀವೋ, ಯಾವ ಗುರುಗಳಿಗೆ ನಾವು ಪ್ರಾಮುಖ್ಯತೆಯನ್ನು ಕೊಡ್ತೀವೋ, ಅಂತ ಮಕ್ಕಳು ಮುಂದಿನ ಜೀವನದಲ್ಲಿ ತಮ್ಮದೇ ಆದ ಯಶಸ್ಸನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯವಾಗ್ತಾ ಇದೆ. ಮುದ್ದು ಮಕ್ಕಳೇ, ಇವತ್ತಿನ ದಿವಸ ನೀವು 7ನೇ ತರಗತಿಯನ್ನು ಪಾಸಾಗಿ ಮುಂದೆ 8ನೇ ತರಗತಿಯನ್ನು ಕಾಲಿಡತಕ್ಕಂಥ ವಿಷಯ ಬಹಳ ಸಂತೋಷದಾಯಕ ವಿಷಯ. ಈ ಸಂದರ್ಭದಲ್ಲಿ ಪಾಲಕನಾಗಿ ಎರಡು ಮಾತುಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮುದ್ದು ಮಕ್ಕಳೇ, ಮುಂದಿನ ತಿಂಗಳಲ್ಲಿ ನಡೆಯತಕ್ಕಂಥ ನಿಮ್ಮ ವಾರ್ಷಿಕ ಪರೀಕ್ಷೆಯಲ್ಲಿ ಯಾವುದೇ ಅಂಜು ಅಳಕಲಿಲ್ಲದೆ ಪರೀಕ್ಷೆಯನ್ನು ಎದುರಿಸಿರಿ. ಸರಿಯಾದ ಸಮಯಕ್ಕೆ ಊಟ ಮಾಡಿರಿ, ಸರಿಯಾದ ಸಮಯಕ್ಕೆ ಆಟವಾಡಿರಿ, ಸರಿಯಾದ ಸಮಯಕ್ಕೆ ಪಾಠ ಮಾಡಿರಿ. ಕೇವಲ ಪರೀಕ್ಷೆ ಎಂಬ ಭಯದಿಂದ ನೀವು ಅನುತ್ತೀರ್ಣರಾದರೆ ಜೀವನದಲ್ಲಿ ಕೊನೆಯ ತನಕ ತಾವು ಅನುತ್ತೀರ್ಣರಾಗಿರಲಿಕ್ಕೆ ಕಾರಣವಾಗ್ತಾ ಇದೆ. ಇಂದಿನ ಕಾಲಘಟ್ಟದಲ್ಲಿ ಕಂಪ್ಯೂಟರೀಕರಣ ಯುಗದಲ್ಲಿ ಮೊಬೈಲಿನ ಗೇಳು ಬಹಳ ಇದೆ. ದಯವಿಟ್ಟು ನನ್ನ ಅಕ್ಕ ತಂಗಿಯಂದರು, ತಂದೆ ತಾಯಿಯಂದರು ಮಕ್ಕಳ ಕಡೆಗೆ ಬಹಳ ಲಕ್ಷ್ಯ ವಹಿಸಬೇಕು. ಸಾಯಂಕಾಲವಾದ ತಕ್ಷಣ ಮಲಗುವ ಸಮಯದಲ್ಲಿ ತಾವೆಲ್ಲ ಪೇಪರ್ನಲ್ಲಿ, ಟಿವಿಯಲ್ಲಿ ಮಾಧ್ಯಮದಲ್ಲಿ ನೋಡಿದ್ದೀರಿ, ಮಕ್ಕಳಿಗೆ ಮಲಗುವ ಸಮಯದಲ್ಲಿ ಮೊಬೈಲ್ಗಳನ್ನು ಕೊಟ್ಟಿದ್ದೇ ಆದರೆ ಆ ಮಕ್ಕಳ ಬುದ್ಧಿಮಾಂದ್ಯಕ್ಕೆ ಹೊಡೆತ ಬೀಳ್ತದೆ. ಇದು ನಾ ಹೇಳ್ತಕ್ಕಂಥ ಮಾತಲ್ಲ, ವೈದ್ಯರು ಕೊಟ್ಟಿರ್ತಕ್ಕಂಥ ವರದಿ ಪ್ರಕಾರ ಮಕ್ಕಳಿಗೆ ಮೊಬೈಲ್ಗಳನ್ನು ಬಿಡಿಸುವ ಜವಾಬ್ದಾರಿ ಮುಖ್ಯವಾಗಿ ತಂದೆ ತಾಯಿಗಳಲ್ಲಿ ಇದೆ. ಕೇವಲ ಶಿಕ್ಷಕರು ಶಾಲೆಯಲ್ಲಿ ಐದಾರು ತಾಸುಗಳನ್ನು ಮಾತ್ರ ಅವರು ಮಕ್ಕಳನ್ನು ಹಿಡಿದಿಟ್ಟುಕೊಳ್ಳಬಲ್ಲರು. ಅದಕ್ಕಿಂತ ಹೆಚ್ಚಿನ ಸಮಯವನ್ನು ನಮ್ಮ ಮಕ್ಕಳು ನಮ್ಮ ಜೊತೆ ಕಳೀತಾ ಇರ್ತಾರೆ. ಆ ಒಂದು ದುರಭ್ಯಾಸದಿಂದ ದೂರ ಬಿಡಲಿಕ್ಕೆ ತಾವೆಲ್ಲರೂ ಪ್ರಯತ್ನಿಸಬೇಕು. ಒಬ್ಬ ವಕೀಲನಾದರೆ ಅವನೇನಾದ್ರೂ ದಾರಿ ತಪ್ಪಿದ್ರಪ್ಪ ಅಂತಂದ್ರೆ ಅವನ ಕೇಸ್ ಅಷ್ಟೇ ಹೋಗ್ಬೋದು.
जब मक्का से हिजरत करके मदीना मुनव्वरा तशरीफ़ ले गए तो सबसे पहले आपने क्या किया? अल्लाह की घर की तामीर कराया, अल्लाह के घर की तामीर कराई। उसके साथ साथ एक दीनी दरसगाह यानी मदरसा कायम किया, जिस मदरसे को असहाब सुफ़्फ़ा के नाम से लिया जाता है। उसके अंदर बहुत सारे सहाबा कराम, जैसे कि हज़रत अब्दुर्रहमान बिन औफ, हज़रत तलहा रज़ी अल्लाह ताला अन्हु, हज़रत उस्मान गनी, बहुत सारे सहाबा कराम रिज़वानुल्लाह ताला अन्हुम अजमाइन ने उसके अंदर दर्स व तदरीस।